ನಮ್ಮನೆಗೆ ಬಂತು ಹೊಸ ಎಲ್ ಇ ಡಿ ಟಿವಿ. ಇದರ ಬೆಲೆ ಎಷ್ಟು ನಿಮಗೆ ಗೊತ್ತಾ? ಕೇಳಿದ್ರೆ ಪಕ್ಕಾ ಶಾಕ್ ಆಗ್ತೀರಾ. ನನ್ನ ಹತ್ರ ಒಂದು ಹಳೆ ಟಿವಿ ಇತ್ತು ಸ್ಯಾಮ್ಸಂಗ್ದು. ಇದರ ಡಿಸ್ಪ್ಲೇಯಲ್ಲಿ ಪ್ರಾಬ್ಲಮ್ ಶುರು ಆಯಿತು, ಲೈನ್ ಲೈನ್ ಬಂದಿದೆ. ಅದಕ್ಕೆ ನಾನು ಡಿಸೈಡ್ ಮಾಡಿದೆ ಹೊಸ ಟಿವಿ ತರೋಣ ಅಂತ. ಫೈನಲಿ ನಮ್ಮ ಮನೆಗೆ ಬಂದಿದೆ forty inches L E D T V. Brand name M I, model number M I A series, forty inches full H D smart Google T V two thousand twenty three edition. Box ಒಳಗಡೆ ಒಂದು ರಿಮೋಟ್ ಕೊಡ್ತಾರೆ, ನೆಲದ ಮೇಲೆ ಇಕ್ಕಕ್ಕೆ ಸ್ಟ್ಯಾಂಡ್ ಕೊಡ್ತಾರೆ. ನನ್ನ ಹತ್ರ ಹಳೇದೇ ಇತ್ತು ಅಂತ ಟಿವಿನ ನೇತಾಕಿದ್ದೀನಿ. ಟಿವಿಯ ಫೀಚರ್ಸ್ ಬಗ್ಗೆ ಹೇಳೋದಾದ್ರೆ, ಗೂಗಲ್ ಸ್ಮಾರ್ಟ್ ಟಿವಿ ಗುರು ಇದು. ಟ್ವೆಂಟಿ ವಾಟ್ಸ್ ಡಾಲ್ಬಿ ಸ್ಪೀಕರ್ ಇದೆ. ಈ ಟಿವಿಯಲ್ಲಿ ನೀವು Netflix, Amazon Prime, YouTube, Disney Plus Hotstar ಎಲ್ಲ ಕೂಡ ನೋಡ್ಬೋದು. ಜೊತೆಗೆ two hundred plus live channels ಕೂಡ ಸಿಗುತ್ತೆ. ಒಂದು ಪ್ಯಾಚ್ ವಾಲು ಕೂಡ ಇದೆ. M I forty inches L E D ಟಿವಿಯ ಬೆಲೆ ಸೆವೆಂಟೀನ್ ತೌಸಂಡ್ ರುಪೀಸ್. ನಾನು ಆಫರ್ ಎಲ್ಲ ಹಾಕಿ ಬುಕ್ ಮಾಡಿದ್ದೀನಿ. ಕ್ವಾಲಿಟಿ ಚೆಕ್ ಮಾಡೋಣ ಬನ್ನಿ. ನಂದೊಂದು ವಿಡಿಯೋನ ಪ್ಲೇ ಮಾಡ್ತಾ ಇದ್ದೀನಿ. ಕ್ವಾಲಿಟಿ ನೋಡ್ಬೋದು ಹೇಗಿದೆ ಅಂತ. ಒಂದು ಒಳ್ಳೆ ರೀತಿಯ ಕ್ವಾಲಿಟಿ ಇದು ಕೊಡುತ್ತೆ. Full H D display. ಈ T V made in India product, super ಅಲ್ವಾ ಗುರು? M I forty inches L E D ಟಿವಿಯ ಬೆಲೆ ಸೆವೆಂಟೀನ್ ತೌಸಂಡ್ ರುಪೀಸ್. ನಿಮ್ಗೂ ಕೂಡ ಈ ಟಿವಿ ಬೇಕಾ? ಮೇಲ್ಗಡೆ product Link ಕೊಟ್ಟಿರ್ತೀನಿ, ಕ್ಲಿಕ್ ಮಾಡಿ ಪರ್ಚೇಸ್ ಮಾಡಿ. ಸಖತ್ತಾಗಿದೆ ಗುರು ಟಿವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಪೇಜ್ನ ಫಾಲೋ ಮಾಡಿ.